ಎಲ್ಲರ ಮನೇನೂ ಒಂಥರ ಜನ ಆದರೆ ನಮ್ಮ ಮನೆಯೇ ಒಂಥರ. ಆಲೆ ಗ್ಯಾಸ್ ಮುಗ್ದು 15 ದಿನ ಆಗಕ್ಕೆ ಬಂದದೆ, ಇನ್ನೂ ಗ್ಯಾಸ್ ತುಂಬಿಸಿಲ್ಲ. ಐಕ್ಳುಗಳು ಬೇರೆ ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತ ಅವೆ. 10 ಗಂಟೆ ಆಗಕ್ಕೆ ಬಂದದೆ. ಏನು ಮಾಡೋದೋ ಕಾಣೆ, ಎಂಥ ಜನ. ನನಗೇನು 11 ಗಂಟೆನೇ ಆಗಲಿ ಬಿಡಿ, ಎಲ್ಲರೂ ನರಳಿ ಇವತ್ತು. ಗ್ಯಾಸ್ ತುಂಬಿಸಿ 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 ಅಂದರೆ ಎಲ್ಲರೂ ಒಂಥರ ಆಡ್ತಾರೆ. ಅಮ್ಮ ಅಡುಗೆ ಆಯ್ತಮ್ಮ? ಹೊಟ್ಟೆ ಹಸಿತೈತೆ ಕಣಮ್ಮ, ಅಡುಗೆ ಆಯ್ತಾ? ಹೋಗಿ ಮೊದಲು ಅಪ್ಪಂಗೆ ಹೇಳು, ಗ್ಯಾಸ ತುಂಬಿಸಿಲ್ಲ ಕಣವ, ನಾನು ಏನು ಮಾಡಾನೆ? ಇರೋದೊಂದಲೇ ಮಾಡಬಾರ್ದಾ? ಮಾಡ್ತಾ ಇದ್ದೀನಿ ಇರು, ಇನ್ನೊಂದು 10 ನಿಮಿಷ ಬೇಗ ಬೇಗ ಮಾಡಾಕ್ಬಿಡ್ತೀನಿ. ಈ ಒಲೆ ಬೇರೆ ನೆಟ್ಟು ಗುರಿತಾನೂ ಇಲ್ಲ. ಆಯಿತು, ಹೋಗಿ ಆಟ ಆಡ್ತಾರು, ಮಾಡಿದ ತಕ್ಷಣಕ್ಕೆ ಹೋಗ್ತೀನಿ. ಸರಿ ಕಣಮ್ಮ, ಆಯಿತು, ಆದ ತಕ್ಷಣಕ್ಕೆ ಹೋಗಮ್ಮ. ಸರಿ ಮಕ್ಕಳೇ, ಆಯಿತು, ಆಟ ಆಡೋಗು. ನೀನುವೇ ಗುಂಡುನುವೇ ಬರೋರಿ, ಇನ್ನೊಂದು 10 ನಿಮಿಷಕ್ಕೆ ಹೋಗ್ಬಿಡ್ತೀನಿ, ಹೋಗಿ ಆಟ ಆಡೋಗವ. ಆಲೆ 10 ಗಂಟೆ 10:30 ಆಗಕ್ಕೆ ಬಂದೈತೆ, ಇನ್ನೂ ಅಡುಗೆ ಇಳಿಸಿಲ್ಲ ಇವಳು. ಅದೇನು ಮಾಡ್ತಾವಳೋ ಕಾಣೆ ಒಳಗಡೆ. ಅದ್ಯಾರೋ ನಮ್ಮನೆ ಕಡೆಗೆ ಬರ್ತಾವ್ರಲ್ವಾ? ತಡಿ, ನಮ್ಮ ಪದ್ಮನಂಗೆ ಅವಳೆ. ಓ, ನಮ್ಮ ಪದ್ಮನೆ ಕಣೋ. ಚಿಕ್ಕವ್ವ ಚೆನ್ನಾಗಿದೆಯಾ ಚಿಕ್ಕವ್ವ? ಅಯ್ಯೋ ಪದ್ಮ, ಇವಾಗ ಬಂದವ, ಅವಾಗ್ಲಿಂದ ನೋಡ್ತಿದ್ದೆ ಕಣವ, ನೀನು ಅಂತ ಪತ್ತೆನೇ ಮಾಡೋಕ್ಕಾಗ್ಲಿಲ್ಲ ಪದ್ಮ. ಚೆನ್ನಾಗಿದ್ದಿ ಮಕ್ಕಳೇ, ಚೆನ್ನಾಗಿದೀಯಾ? ಬಾ ಕೂತ್ಕೋ ಈ ಕಡೆ. ಚೆನ್ನಾಗಿದ್ದೀನಿ ಕಂತೆ ಚಿಕ್ಕವ್ವ. ಏನು ಯಾರು ಕಾಣಿಸ್ತಿಲ್ಲ, ಎಲ್ಲ ಎಲ್ಲೋದ್ರು? ನಿನ್ನ ತಮ್ಮ ಎಲ್ಲೋ ಹೊಲ್ತಕೋ ಇಲ್ಲಾಂದ್ರೆ ಯಾರ ಮನೆ ತಕೋ ಹೋಗಿರ್ತಾನೆ. ನಿಮ್ಮ ಚಿಕ್ಕಪ್ಪ ಹೊಲ್ದತ್ರ ಹೋಗ್ಬಿಡ್ಪತ್ತೀನಿ ಅಂತ ಹೋಯ್ತು. ಇನ್ನು ಗುಂಡನುವೆ ಜಾನುನು ಎಲ್ಲೋ ಆಟ ಆಡ್ತಾವ್ರೆ. ಅವಳು ಒಳಗಡೆ ಅಡುಗೆ ಮಾಡ್ತಾಳೆ ಕಣವ. 10 ಗಂಟೆ ಆಯಿತು, ಇನ್ನೂ ಅಡುಗೆ ಮಾಡಿಲ್ಲ ನೋಡು. ಮಾಡಬಾರ್ದ ತಕವ, ಒಂದೊಂದು ದಿನ ಲೇಟ್ ಆಗ್ಬಿಡ್ತದೆ, ಏನು ಮಾಡೋಕ್ಕಾಯ್ತದೆ. ಸರಿ ನಡಿ ಒಳಗಡಿಗೆ, ಅಲ್ಲೇ ಪ್ರೇಮ ಅವಳೆ, ನಡಿ ಹೋಗದ. ಬಾ ಮತ್ತೆ ಚಿಕ್ಕವ್ವ, ಒಳಗಡೆಗೆ ಹೋಗದ. ಸರಿ ನಡಿಯವ್ವ, ಬರ್ತೀನಿ. ಪ್ರೇಮ ಚೆನ್ನಾಗಿದೆಯಾ? ಇದ್ಯಾರು ಪದ್ಮಕ್ಕನ ವಾಯ್ಸಂಗೆ ಕೇಳಿಸ್ತಾ ಐತಲ್ಲ? ಓ ಪದ್ಮ ಕಣೆಯ, ಬಕ್ಕ ಚೆನ್ನಾಗಿದ್ದೀನಿ ಕಂತೆ. ಎಷ್ಟೊತ್ತಿನಲ್ಲಿ ಬಂದ್ರಿ? ಏ ಇವಾಗ ಬಂದೆ ಕಣವ, ಈಗ ಒಂದು ಕಾಲು ಗಂಟೆ ಆಯಿತು. ಚಿಕ್ಕವ್ವ ಅಲ್ಲೇ ಹೊರಗಡೆ ಐತಲ್ಲ, ಮಾತಾಡ್ಸ್ಕೊಂಡು ಬಂದೆ. ಇದ್ಯಾಕವ ಒಲೆ ಅಡುಗೆ ಮಾಡ್ತಾ ಇದ್ದಿ, ಗ್ಯಾಸ್ ಇಲ್ವಾ? ಅಯ್ಯೋ ಬಕ್ಕ, ಎಲ್ಲಾರ ಮನೆ ಒಂಥರ ಆದರೆ ನಮ್ಮ ಮನೆನೇ ಒಂಥರ. ಯಾಕೆ ಪದ್ಮ ಏನಾಯಿತು, ಹಿಂಗ್ಯಾಕಂತದ್ಯಾ? ಇನ್ನೇನಕ್ಕ ಮತ್ತೆ, ಗ್ಯಾಸ್ ಮುಗ್ದೋಗಿ 15 ದಿನ ಆಗಕ್ಕೆ ಬತ್ತು ಕನಕ, ಸೌದೇನೂ ಇಲ್ಲ, ಇರೋದೊಂದು ಒಲೆ, ಅದು ಒಂದೊಂದ್ಸಲ ಉರಿತದೆ, ಒಂದೊಂದ್ಸಲ ಉರಿಯಾಕಿಲ್ಲ. ಗ್ಯಾಸ್ ತುಂಬಿಸ್ಕೊಡ್ಬೇಕು ಅಂತ ಇವ್ರ ಜ್ಞಾನ ಇಲ್ವಕ್ಕ? ಏನೆಂತ ಬೈಯನಕ್ಕ ಇವ್ರ ಜೊತೆ ಅಲ್ಲವ? ಎಲ್ಲಾರ ಮನೆ ಗಂಡಸರು ಒಂಥರ ಆದರೆ ನಮ್ಮನೆ ಗಂಡಸ್ರೇ ಒಂಥರ. ಎಲ್ಲಾನು ಇದು ಒಂದು ಒಲೆಲೇ ಮಾಡಬೇಕು. ನನಗೂ ಸಾಕಾಗಿ ಹೋಗೈತೆ ಕಣಕ್ಕ. ಆಲೆ 10 ಗಂಟೆ ಆಗಕ್ಕೆ ಬಂದೈತೆ, ಐಕ್ಳಿಗೂ ನೀನು ಊಟ ಕೊಟ್ಟಿಲ್ಲ ಕಣಕ್ಕ. ಇನ್ನೇನು ಮಾಡೋಣ ಹೇಳಿ ನೀವೇ? ಗ್ಯಾಸ್ ತುಂಬಿಸಿ ತುಂಬಿಸಿ ಅಂತ ಡೈಲಿ ಹೇಳ್ಬೇಕು ಇವ್ರಿಗೆ. ಅಯ್ಯೋ ಬಿಡವ, ಏನು ಕೆಲಸ ಐತೇನೋ, ತುಂಬಿಸ್ಕೊಡ್ತಾನೆ ಬಿಡು, ಇನ್ನೇನು ಮಾಡೋಕ್ಕಾಯ್ತದೆ. ಬಕ್ಕ ಇವ್ರದ್ದೇನು ಹೊಸ್ತ, ಯಾವಾಗಲೂ ಇದೆ ಕಂತೆ. ಅಲ್ಲ ನೋಡಿ ಹೆಂಗವಳೆ ಬಕ್ಕ, ನಾವು ನೋಡಿದ್ರೆ ದಿನ ದಿನ ಸೈಯಕ್ಕೆ ಬತ್ತಾವಿ, ಇವಳು ನೋಡಿದ್ರೆ ಟೊಮೊಟೊ ಹಣ್ಣಂಗೆ ಹೊಳಿತಾಳೆ. ಇವಳ ಅದೃಷ್ಟ ಯಾರೂ ಮಾಡಿಲ್ಲ ಬಿಡು. ಏನೋ ಅಂತರಂಗಿದಿ ಪ್ರೇಮ? ಏನೂ ಇಲ್ಲ ಕಣಕ್ಕ, ಬನ್ನಿ ಈ ಕಡೆ ಕುತ್ಕೊಳ್ಳಿ, ಟೀನಾರ ಮಾಡ್ತೀನಿ ಬಕ್ಕ, ಈ ಕಡೆ ಕುತ್ಕೋ ಬಕ್ಕ.
ಏ ಬೇಡಕಂತೆ, ಅಡುಗೆ ಮಾಡವ. ನಾನು ಇವಾಗ ತಾನೇ ಮನೆಯಿಂದ ಬರಬೇಕಾದ್ರೆ ನಿಮ್ಮ ಅಣ್ಣಂಗೆಲ್ಲ ಟೀ ಇಟ್ಕೊಟ್ಬಿಟ್ಟು ಊಟ ಮಾಡ್ಕೊಂಡು ಇವಾಗ ತಾನೇ ಬಂದೆ ಕಣವ. ನಂಗೇನು ಬೇಡಕಂತೆ, ಮಾಡೋದೇನು ಅಡುಗೆ ಮಾಡ್ತಾ ಇದೀಯ? ಅಯ್ಯೋ, ಒಂಚೂರು ಇಟ್ಕೊಡ್ತೀನಿ ತಡಿಯಕ್ಕ, ಕುಡಿವೆ. ಒಂಚೂರು ಅಡುಗೆ ಆಗ್ಬಿಟ್ಲೆ ತಡಿಯಕ್ಕ. ಸರಿ ಪ್ರೇಮ, ಆಯಿತು.